ಹಾಯ್ ಫ್ರೆಂಡ್ಸ್, ನಮಸ್ತೆ. I P L ಎರಡು ಸಾವಿರದ ಇಪ್ಪತ್ತೈದರ ಸೀಸನ್ನಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಭರ್ಜರಿ ಪ್ರದರ್ಶನ ನೀಡಿದೆ. ಮಂಗಳವಾರ ನಡೆದ ತಮ್ಮ ಕೊನೆಯ ಲೀಗ್ ಪಂದ್ಯದಲ್ಲಿ ಲಕ್ನೋ ಸೂಪರ್ ಜೈಂಟ್ಸ್ ತಂಡವನ್ನು ಸೋಲಿಸಿತು. ಈ ಗೆಲುವಿನೊಂದಿಗೆ ಆರ್ಸಿಬಿ ಅಂಕಪಟ್ಟಿಯಲ್ಲಿ ಎರಡನೇ ಅಗ್ರಸ್ಥಾನಕ್ಕೇರಿದೆ. ಇದರೊಂದಿಗೆ ಕ್ವಾಲಿಫೈಯರ್ ಒಂದರಲ್ಲಿ ಸ್ಥಾನ ಪಡೆದುಕೊಂಡಿರುವ ಆರ್ಸಿಬಿ ಇದೇ ಇಪ್ಪತ್ತೊಂಬತ್ತರಂದು ಮುಲ್ಲನ್ಪುರದಲ್ಲಿ ನಡೆಯಲಿರುವ ಕ್ವಾಲಿಫೈಯರ್ ಒಂದರಲ್ಲಿ ಟೇಬಲ್ ಟಾಪರ್ ಪಂಜಾಬ್ ಕಿಂಗ್ಸ್ ತಂಡವನ್ನ ಎದುರಿಸಲಿದೆ. ಲಕ್ನೋ ವಿರುದ್ಧದ ಗೆಲುವಿನಲ್ಲಿ ಪ್ರಮುಖ ಪಾತ್ರ ವಹಿಸಿದ ಆರ್ಸಿಬಿ ಹಂಗಾಮಿ ನಾಯಕ Jitesh Sharma ಪಂದ್ಯದ ಶ್ರೇಷ್ಠ ಪ್ರಶಸ್ತಿಯನ್ನ ಪಡೆದರು. ನಂತರ ಮಾತನಾಡಿದ ಜಿತೇಶ್, ಏನು ಹೇಳಬೇಕೆಂದು ತೋಚ್ತಾ ಇಲ್ಲ. ಇಂತಹ ಒಂದು ಇನ್ನಿಂಗ್ಸ್ ಆಡಿದ್ದೇನೆ ಅಂದರೆ ನನ್ನಿಂದಲೇ ನಂಬೋಕೆ ಆಗ್ತಾ ಇಲ್ಲ. ಈ ಪಂದ್ಯದಲ್ಲಿ ವಿರಾಟ್ ಬಾಯ್ ಔಟ್ ಆದ ನಂತರ ಪಂದ್ಯವನ್ನ ಸಾಧ್ಯವಾದಷ್ಟು ಕೊನೆಯವರೆಗೂ ಕೊಂಡೊಯ್ಯುವ ಬಗ್ಗೆ ಯೋಚಿಸಿದೆ. ನಮ್ಮ ಮಾರ್ಗದರ್ಶಕ ಹಾಗೂ ಗುರು ದಿನೇಶ್ ಅಣ್ಣ ಕೂಡ ಅದೇ ಮಾತನ್ನ ಹೇಳಿದ್ರು ಎಂದು ಜಿತೇಶ್ ಹೇಳಿಕೆಯನ್ನ ನೀಡಿದ್ದಾರೆ. ನಿಮ್ಮ ಸಾಮರ್ಥ್ಯದ ಬಗ್ಗೆ ನಿಮಗೆ ಸಂಪೂರ್ಣ ವಿಶ್ವಾಸ ಇದೆ ಮತ್ತು ಯಾವುದೇ ಪರಿಸ್ಥಿತಿಯಲ್ಲಿ ನೀವು ಆಟವನ್ನ ಮುಗಿಸಬಹುದು ಎಂದು ದಿನೇಶ್ ಅಣ್ಣ ಹೇಳಿದ್ರು. ಈ ಒಂದು ಮಾತು ನನಗೆ ಸ್ಫೂರ್ತಿ ನೀಡಿತು ಎಂದು Jitesh Sharma ಹೇಳಿಕೊಂಡಿದ್ದಾರೆ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರಿನಂತಹ ದೊಡ್ಡ ಫ್ರಾಂಚೈಸಿಯನ್ನ ಮುನ್ನಡೆಸುವ ಒತ್ತಡವನ್ನ ನಾನು ಆನಂದಿಸುತ್ತಿದ್ದೇನೆ. ಈ ಆಟಗಾರರನ್ನ ನೋಡಿದಾಗ ನಾನು ಅವರೊಂದಿಗೆ ಆಡುತ್ತಿರುವುದು ತುಂಬಾ ಸಂತೋಷವಾಗುತ್ತದೆ. ನಾನು ಈ ಕ್ಷಣವನ್ನ ಆನಂದಿಸುತ್ತೇನೆ. ಈ ಆಟದಲ್ಲಿ ನಮಗೆ ಯಾವುದೇ ಆವೇಗ ಸಿಕ್ಕರೂ ನಾವು ಅದನ್ನ ಮುಂದಕ್ಕೆ ಕೊಂಡೊಯ್ಯುತ್ತೇವೆ ಎಂದು ಜಿತೇಶ್ ಹೇಳಿದ್ದಾರೆ.